ಪರೀಕ್ಷೆ ಬೇಕಾ ಬೇಡವಾ? ಈ ಚರ್ಚಾ ಕಾರ್ಯಕ್ರಮದಲ್ಲಿ ಮೈಸೂರಿಂದ ಕೆ ಪಿ ಶ್ರೀನಿವಾಸ್ ಪೋಷಕರು ಕೂಡ ಜಾಯಿನ್ ಆಗಿದ್ದಾರೆ. Sir, welcome back. ತುಂಬಾ ಜನ ಪೇರೆಂಟ್ಸ್ ವಿರೋಧ ಮಾಡ್ತಾರಲ್ಲ, ಅಂದ್ರೆ ಮಕ್ಕಳ ಭವಿಷ್ಯ ತುಂಬಾ ಇಂಪಾರ್ಟೆಂಟು, ಹೆಲ್ದಿ ಆಗಿದ್ರೆ ಏನ್ ಪರೀಕ್ಷೆ ಬರೆದ್ರೆ ಮಾತ್ರ ಜೀವನದಲ್ಲಿ ಉದ್ಧಾರ ಆಗ್ತಾರೆ ಅಂತ ಏನಲ್ಲ, ಚೆನ್ನಾಗಿರ್ಲಿ ಅವರು, ಹೆಲ್ದಿ ಆಗಿರ್ಲಿ, ಆಮೇಲೆ ನೋಡ್ಕೊಳ್ಳೋಣ, ಇವಾಗ ಬೇಡ ಅಂತಿದ್ದಲ್ಲ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಿ?
ನಮಸ್ತೆ sir, thank you sir. ಸರ್ ನಾನಾ ಸರ್? ನಾನು ಹೇಳಲ್ಲ ಸರ್?
ಹೌದು ಸರ್, ಹೌದು sir, Srinivas sir please.
Hello sir, ನಾನು ಹೇಳೋದೇನು ಅಂತಂದರೆ ಸರ್, ಸಿಟಿ ಆಗಿರ್ಬೋದು ಹಳ್ಳಿ ಆಗಿರ್ಬೋದು, ಒಂದು ತ್ರೀ ಮಂತ್ಸಿಂದ ಲಾಕ್ಡೌನ್ ಆದಮೇಲೆ ಕರೋನಾ ಅವೇರ್ನೆಸ್ಸು ಎಲ್ರಿಗೂ ಬಂದಿದೆ ಸರ್.
ಹಾ ಹ್ಮ್ ಹಾ
ಎಲ್ಲ ಮಕ್ಕಳುಗಳು ಎಲ್ಲ ಸಿ ರೋಡ್ನಲ್ಲಿ ಎಲ್ಲಿ ಓಡಾಡೋದು ಆ ಥರ ಇಲ್ಲವೇ ಇಲ್ಲ, ಎಲ್ರಿಗೂ ಅವೇರ್ನೆಸ್ ಇದೆ. ಆದ್ದರಿಂದ ಎಸ್ ಎಲ್ ಸಿ ಎಕ್ಸಾಮ್ಗೆ ಅವ್ರು ಪ್ರಿಕಾಷನ್ ತಗೊಂಡು ಹೋಗಿ ಎಕ್ಸಾಮ್ ಬರೀತಾರೆ ಅಂತ ಒಂದು ಕಾನ್ಫಿಡೆನ್ಸಾಗಿ ನಾನು ಹೇಳ್ತೀನಿ ಸರ್. ಆ ಮಕ್ಕಳು ಬರದೇ ಬರೀತಾರೆ ಸರ್.
ಓಕೆ
ಅದರಿಂದ ಹಳ್ಳಿ ಆಗಿರ್ಬೋದು, ಹಳ್ಳಿಯವ್ರಿಗೆ ಗೊತ್ತಿಲ್ಲ, ಸಿಟಿಯವ್ರಿಗೆ ಗೊತ್ತಿದೆ, ಅವ್ರಿಗೆ ಆ ಥರ ಪ್ರಿಕಾಷನ್ ತಗೊಳ್ಳೋದು ಗೊತ್ತಿಲ್ಲ ಅಂತ ನೀವು ಆ ಥರ ಕನ್ಸಿಡರ್ ಮಾಡಲೇಬೇಡಿ.
ಹ್ಮ್ ಹ್ಮ್
ಹಳ್ಳಿ ಆಗಿರ್ಬೋದು, ಸಿಟಿ ಆಗಿರ್ಬೋದು, ಮತ್ತು ವಿಲೇಜ್ ಆಗಿರ್ ಯಾವುದೇ ಆಗಿರ್ಬೋದು ಸರ್, ಎಲ್ಲರಿಗೂ ಅವೇರ್ನೆಸ್ ಗೊತ್ತಿದೆ.
ಇಲ್ಲ, ಪೋಷಕರೇ ಪೋಷಕರ ಪೋಷಕರ ಮನಸ್ಥಿತಿ ಬಗ್ಗೆ ಕೇಳ್ತಾ ಇದ್ದೀನಿ ಪ್ರಶ್ನೆ.
ಯಾಕೆಂದರೆ ಈ ತ್ರೀ ಮಂತ್ಸಿಂದ ಲಾಕ್ಡೌನಲ್ಲಿ.
ಮಕ್ಕಳು ಬಿಟ್ಬಿಡಿ, ಮಕ್ಕಳು ನಾವ್ ಅನ್ಕೋತೀವಿ ಅಷ್ಟೇ, ಅವ್ರಿಗೆಲ್ಲ ಗೊತ್ತಿರುತ್ತೆ. ಪೋಷಕರಿಗೆ ಆತಂಕ ಇರುತ್ತಲ್ಲ ಅದು.
ಹಾಂ ಸರ್, ಇಲ್ಲ ಸರ್, ಪೋಷಕರಾದವ್ರಿಗೂ ನಮಗೂ ಒಂದು ಆಸೆ ಇರುತ್ತೆ ಸರ್, ನಮ್ಮ ಮಗ ಒಳ್ಳೆ ಮಾರ್ಕ್ಸ್ ತೊಗೋಬೇಕು, ಒಳ್ಳೆ ಎಕ್ಸಾಮ್ ಬರೆದು ಮಾರ್ಕ್ಸ್ ತೊಗೋಬೇಕೇ ಹೊರ್ತು ಈ ಥರ ಕರೋನಾ ಪಾಸ್ ಅಂತ ನನಗಿಷ್ಟ ಇಲ್ಲ. ಆ್ಯಸ್ ಎ ಪೇರೆಂಟಾಗಿ ನಾನು ಹೇಳ್ತಾ ಇದ್ದೀನಿ, ಎಕ್ಸಾಮ್ ಬರೀಬೇಕು. ಅವನೇನೋ ಒಂದು ಎಬೌವ್ ಸಿಕ್ಸ್ ಹಂಡ್ರೆಡ್ ತೊಗೋಬೇಕು ಅಂತ ಅಂದಿರ್ತಾರೆ, ಇವನೊಂದು ಫೈವ್ ಹಂಡ್ರೆಡ್ ಕೊಡ್ಬೋದೇನೋ.
ಹ್ಮ್ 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 ಪಾಯಿಂಟ್. Thank you Srinivas ಅವರೇ, ನ್ಯೂಸ್ ಏಟೀನ್ ಜೊತೆ ಮಾತಾಡಿದ್ದಕ್ಕೆ. ಪೋಷಕರ ಭಾಗದಲ್ಲಿ ಅವರು ಕೂಡ ಅಫ್ಕೋರ್ಸ್ ತುಂಬಾ ಜನ ಪೋಷಕರು ಬೇರೆ ಬೇರೆ ಭಾಗದಿಂದ ಕೆಲವೇ ಕ್ಷಣದಲ್ಲಿ ಲೈವ್ ಜಾಯಿನ್ ಆಗೋರಿದ್ದಾರೆ. ಮತ್ತೆ ಇಲ್ಲಿ ಗೋ ಬ್ಯಾಕ್ ಟು ನಾಗೇಂದ್ರಪ್ಪ ಅವರಾದ ವಿಷಯ ಪರಿವೀಕ್ಷಕರು ಕೂಡ ಕಲಬುರಗಿಯಿಂದ ಲೈವ್ ಜಾಯಿನ್ ಆಗ್ತಿದ್ದಾರೆ. ಪೋಷಕರ ಪಾತ್ರ ಬಹಳ ಮುಖ್ಯ ನಾಗೇಂದ್ರಪ್ಪನವರೇ. ಅಂದ್ರೆ ಈಗಾಗಲೇ ಸಚಿವರು ಹಲವಾರು ಜಿಲ್ಲಾ ಪ್ರವಾಸ ಮಾಡಿದ್ರು. ಈ ಸ್ಕೆಡ್ಯೂಲ್ನ ಅನೌನ್ಸ್ ಮಾಡೋಕ್ ಮುಂಚೆ ಕೂಡ ಅವ್ರ ಜೊತೆ ಎಲ್ಲ ಮಾತಾಡೇನೆ ಎಕ್ಸಾಮ್ ಮಾಡಬೇಕು ಅನ್ನೋ ತೀರ್ಮಾನಕ್ಕೆ ಬಂದದ್ದು. ಇಷ್ಟೆಲ್ಲದರ ನಡುವೆ ಬೇರೆ ಬೇರೆ ರಾಜ್ಯದಲ್ಲಾದಂಥ ಬೆಳವಣಿಗೆ ನೋಡಿ ಇನ್ಫ್ಲೂಯೆನ್ಸ್ ಆದ್ರ ನಮ್ಮವ್ರು ಕೆಲವರು, ನಿಮ್ಗೆ ಅನ್ಸುತ್ತಾ ಅದು?
ಹಂಗೇನು ಅನ್ಸಲ್ಲ ಸರ್. ಇದು ನಾನು ನನ್ನ ಇದು ಏನಂದ್ರೆ ಆತಂಕ ಇರೋದು ಸತ್ಯ.
ಹಾ
ಪಾಲಕರ ಆತಂಕವನ್ನು ನಾನು ಅಲ್ಲಗಳಿತಾ ಇಲ್ಲ. ಆತಂಕ ಇರ್ತದೆ, ತಮ್ಮ ಮಕ್ಕಳ ಭವಿಷ್ಯ, ಬೆಳೆಯೋ ಮಕ್ಕಳ ಬಗ್ಗೆ ಯಾವಾಗಲೂ ಅದು ಇರ್ತದೆ.
ಹ್ಮ್
ಆದರೆ ಏನಾಗ್ಬಿಟ್ಟದೆ ಅಂತಂದರೆ ದಿನ ಬೆಳಗಾದ್ರೆ ಇದು ಚರ್ಚೆಗಳು ನಡೆಯುವಾಗ ಇದರ ರೂಪ ಏನಾಗಬಹುದು ಅಂತ ಊಹಿಸುವಂಥ ಸಂದರ್ಭದಾಗ ಅವ್ರು ಏನಾದರೂ ಒಬ್ಬರಿಬ್ಬರು ತಮ್ಮ ಒಪಿನಿಯನ್ ಚೇಂಜ್ ಮಾಡ್ಬೋದು. ಆದರೆ ಹೆಚ್ಚು ಸಂಖ್ಯೆ ನೈಂಟಿ ಪರ್ಸೆಂಟ್ ಜನರ ಮಕ್ಕಳ ಮತ್ತು ಪಾಲಕರ.
ಲಾಜಿಕಲ್ ಕ್ವಶನ್ ಕೇಳ್ತೀನಿ ನಿಮ್ಗೆ ನಾಗೇಂದ್ರಪ್ಪ ಅವರಾದ ಲಾಜಿಕಲ್ ಕ್ವಶನ್ ಇದು. ನೆರೆಯ ತಮಿಳುನಾಡು, ಪುದುಚೇರಿ ಅಥವಾ ತೆಲಂಗಾಣ ಆ ಭಾಗದವರು ನಿಮ್ಗೇನ್ ಅನ್ಸುತ್ತೆ, ಎಕ್ಸಾಮಿನೇಷನ್ ಯಾಕೆ ಕ್ಯಾನ್ಸಲ್ ಮಾಡಿರ್ಬೋದು ಅವರು?
ಹಾಂ ಸರ್ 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 ಹೌದು ಸರ್.
ನನಗೆ ಎರಡು ಕಾರಣ ಅನ್ನಿಸ್ತದೆ. ಒಂದು, ಅಲ್ಲಿಯ ವಾತಾವರಣ, ಅಲ್ಲಿಯ ಈ ಕೊರೋನಾ ಎಫೆಕ್ಟು ಮತ್ತು ನಮ್ಮ ಹತ್ರ ಕೊರೋನಾ ಎಫೆಕ್ಟಿಗೂ ವ್ಯತ್ಯಾಸ ಇದೆ ಸರ್, ವಿಪರೀತವಾಗಿದೆ.
ವಿಪರೀತವಾಗಿದೆ. ಹ್ಮ್
ಆ ಬೆಳವಣಿಗೆನೂ ಬೇರೆ ಇದೆ. ನಮ್ಮ ನಮ್ಮ ಭಾಗದ ಅದರ ಬೆಳವಣಿಗೆ ಅಲ್ಲಿ ಅಲ್ಲಿ ಇದು ಬೇರೆ ಇದೆ ಒಂದು ರೀ.
ಹ್ಮ್
ಎರಡನೇ ಕಾರಣ ನನಗೇನು ಅನಿಸ್ತದೆ ಸರ್, ಯಾವಾಗಲೂ ಈ ಇಂಥ ರಿಸ್ಕನ್ನು ತಗೋವಾಗ ಎಲ್ಲರೂ ಕೈ ಜೋಡಿಸ್ಬೇಕಾಗ್ತದೆ.
ಹ್ಮ್ ಹ್ಮ್
ನಮ್ಮಲ್ಲಿ ಸರ್ಕಾರ ಗಟ್ಟಿಯಾಗಿದೆ ಅಂತ ಅನಿಸ್ತಾ ಇದೆ, ಸರ್ಕಾರದ ಮಂತ್ರಿಗಳು ಗಟ್ಟಿಯಾಗಿದ್ದಾರೆ. ಈ ಪಾಲಕರ ಮತ್ತು ಮಕ್ಕಳ ಅಭಿಪ್ರಾಯಗಳನ್ನು ಎತ್ತಿ ಹಿಡಿಲಿಕ್ಕೆ ಎಲ್ಲ ರೀತಿಯಿಂದ ರಿಸ್ಕ್ ತಗೊಳಕ್ಕೆ ತಯಾರಾಗಿದ್ದಾರೆ ಅನಿಸ್ತಾ ಇದೆ ಸರ್. ಈಗ ಅವರು ರಿಸ್ಕ್ ತಗೋತಾ ಇಲ್ಲ ಅಂತ ನನ್ನ ಭಾವನೆ. ಯಾಕಂದ್ರೆ ನೀವು ರಿಸ್ಕ್ ತೊಗೊಂಬೋದು ಅವ್ರ ಕೆಲಸ ಭಾಳ ಮುಖ್ಯ ಅದ. ನಾವೇನೋ ಮಾಡಂತೀವಿ ಎಕ್ಸಾಮು, ಈಗ ಜಿಲ್ಲಾ ಆಡಳಿತ ಪೂರ್ತಿ ತೊಡಗಿಕೊಳ್ಬೇಕಾಗ್ತದೆ ರೀ, ಆರೋಗ್ಯ ಇಲಾಖೆ ತೊಡ್ಕೊಳ್ಬೇಕಾಗ್ತದೆ. ನಾಳೆ ಒಂದು ಸಣ್ಣ ಏನೋ ಹೆಚ್ಚು ಕಡಿಮೆ ಆದರೆ ಎಲ್ಲರೂ ಕೂಡಿನೂ ಇಂಥದನ್ನ ಮಾಡಬೇಡ ಅಂದಾಗ್ನೂ ಮಾಡಿದ್ರಲ್ಲ ಅಂತ ಆಪಾದನೆ ಬರುವಂಥ ಸಾಧ್ಯತೆ ಇರಲ್ಲ. ಅಂತ ಇಂಥ ಒಂದು ರಿಸ್ಕ್ ತಗೊಳಕ್ಕೆ ನಮ್ಮವ್ರು ತಯಾರಾಗಿದ್ದಾರೆ ಅಂತ ನನಗೆ ಅನಿಸ್ತದೆ ಸರ್.
ಹೌದು, ವೆರಿ ಟ್ರೂ ನಾಗೇಂದ್ರಪ್ಪ ಅವರೇ, thank you so much. News eighteen ಕನ್ನಡದ ಈ ಸ್ಪೆಷಲ್ ಲೈವ್ ನಲ್ಲಿ ನೀವು ಕೂಡ ಜಾಯಿನ್ ಆದ್ರಿ. ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಬಹಳ ಇಂಪಾರ್ಟೆಂಟ್ ಮೇಡಮ್ ರಿಯಾಕ್ಷನ್ ಕೇಳಬೇಕು ಅಂತ ನಾನು ಕಾಯ್ತಾ ಇದ್ದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಮಾನ್ಯ ನಿವೃತ್ತ ನಿರ್ದೇಶಕಿ ಗಾಯತ್ರಿ ದೇವಿ ದತ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ವ್ಯೂಗೋಸ್ಕರ ನಾನು ಕಾಯ್ತಿದ್ದೀನಿ. ಇಂತಹ situation of course never before ಯಾರು ಎಕ್ಸ್ಪೀ ಎಕ್ಸ್ಪೀರಿಯನ್ಸ್ ಮಾಡೂ ಇಲ್ಲ ಈ ತರದ ಸಿಚುವೇಶನ್ಗಳನ್ನ. ಇವಾಗಿಂದು ಹೊಸ ರೀತಿಯ ಬೆಳವಣಿಗೆ ಇದು.
ಹೌದು.
ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್ ಈ ಸಂದರ್ಭದ ಈ ಬೆಳವಣಿಗೆ, ಅಂದ್ರೆ ಎಕ್ಸಾಮಿನೇಷನ್ ಮಾಡಬೇಕಾ ಮಾಡಬೇಡ ಅಂತ?
ಹಾ, ನನಗೆ ಈ ಬೆಳವಣಿಗೆ ಬಗ್ಗೆ ಏನ್ ಅನ್ಸುತ್ತಂದ್ರೆ, ಒಂದು ಕಡೆ ಪೋಷಕರು ಮತ್ತೆ ಅವರ ಭಯ ಭೀತಿಗಳು, ಇನ್ನೊಂದ್ ಕಡೆ ಕೊರೋನಾ ವೈರಸ್, ಮತ್ತೊಂದು ಕಡೆ ಆಡಳಿತಾತ್ಮಕ ವ್ಯವಸ್ಥೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆಡಳಿತಾತ್ಮಕವಾಗಿ ಸಚಿವಾಲಯದಿಂದ, ಇಲಾಖೆಯಿಂದ ಸಂಪೂರ್ಣವಾಗಿ ಜವಾಬ್ದಾರಿ ವಹಿಸಿ, ಯಾಕಂದ್ರೆ ಅವರೆಲ್ಲ ಜವಾಬ್ದಾರಿ ಹೊಣೆ ಹೊತ್ತಿದ್ದಾರೆ, ಆದ್ರಿಂದ ಸಮರ್ಪಕವಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್
ಮಾಡಿಲ್ಲ ಅನ್ನೋದನ್ನ ಯಾರೂ ಹೇಳ್ತಾ ಇಲ್ಲ.
ಹ್ಮ್
ಈಗ ನಮಗೆ ಬಂದಿರೋ ಪರಿಸ್ಥಿತಿ ಯಾವುದು ಅಂತಂದ್ರೆ ಆರೋಗ್ಯದ ಬಗ್ಗೆ, ಕರೋನಾ ವೈರಸ್ ಬಗ್ಗೆ.
ಹೌದು.
ನಾನ್ ಹೇಳೋದಷ್ಟೇ, ಇದೊಂಥರ ನೈಸರ್ಗಿಕವಾಗಿ ಬಂದಂತಹ ಕರೋನಾ.
ಹ್ಮ್
ಇದನ್ನ ಈಗ ಸೈಕ್ಲೋನ್ ಬಂದಾಗ ಯಾರಿಗಾದ್ರೂ ಯಾವುದೇ ಆಡಳಿತ ವ್ಯವಸ್ಥೆ ಅದನ್ನ ಎದುರ್ಸಕ್ಕೆ ಅಥವಾ ಸ್ಪಂದಿಸಕ್ಕೆ ಸಾಧ್ಯನಾ?
ಹ್ಮ್ ಹ್ಮ್ ಹ್ಮ್
ಸಾಧ್ಯ ಇಲ್ಲ. ಆದ್ರಿಂದ ನಾನ್ ಹೇಳೋದು, ನಾವು ಪರೀಕ್ಷೆಗೆ ಒಂದು ಇಪ್ಪತ್ತೈದು ಲಕ್ಷ ಜನ ರಾಜ್ಯದಲ್ಲೆಲ್ಲ ಓಡಾಡ್ತಾರೆ.
ಹ್ಮ್
ಒಂದೇ ಒಂದು ಸೆಂಟರ್ ತಗೊಂಡ್ರು ಕೂಡ ಕಡಿಮೆ ಅಂದ್ರೆ ನೂರ್ ಜನ ಅಲ್ಲಿ ಸೇರಿರ್ತಾರೆ.
ಹ್ಮ್ ಹ್ಮ್
ಆದ್ರಿಂದ ಸೋಷಿಯಲ್ ಡಿಸ್ಟೆನ್ಸಿಂಗ್ ಆಗಲ್ಲ. ನೀವ್ ಯಾವುದೇ ರೀತಿಯ ಆಡಳಿತ ವ್ಯವಸ್ಥೆ ಮಾಡಿದ್ರು ಕೆಳ ಹಂತದ ತನಕ ಅಷ್ಟೇ ಸುವ್ಯವಸ್ಥಿತವಾಗಿ ನಡೆಯಲ್ಲ.
ಹ್ಮ್ ಹ್ಮ್
ಒಂದು. ಎರಡನೇದು, ಇದಕ್ಕೆ ಆರೋಗ್ಯ ಇಲಾಖೆ ಕನ್ಕರೆನ್ಸ್ ಕೊಟ್ಟಿದ್ಯಾ? ಯಾಕಂದ್ರೆ ಮದ್ರಾಸ್ ಹೈಕೋರ್ಟ್ ಇವರು
ಹ್ಮ್
ಡಿವಿಷನ್ ಬೆಂಚ್ ಕೇಳಿರೋದು ನಾನು ಓದ್ದೆ.
ಹ್ಮ್
ಆರೋಗ್ಯ ಇಲಾಖೆ ಒಂದು ಘೋಷಣೆ ಕೊಟ್ಟಿದ್ಯಾ, ಯಾರಿಗೂ ಸೋಂಕು ಬರೋದಿಲ್ಲ ಅಂತ ನಾನು ಆ ಹೇಳ್ಬಲ್ಲೆನ.
ಹ್ಮ್
ಅವರ ಹೇಳಿಕೆ ಸಮರ್ಥನೆ ಕೊಟ್ಟಿದ್ರೆ ಪರೀಕ್ಷೆ ಮಾಡಬಹುದು ಅನ್ನೋ ತರ ಒಂದು ಬಂದಿತ್ತು ನಿನ್ನೆ ಡೆಕ್ಕನ್ ಹೆರಾಲ್ಡ್ ಪೇಪರ್ ಅಲ್ಲಿ ಬಂದಿತ್ತು, ಅದನ್ನು ಓದಿತ್ತು. ನಾನು ಅದೇ ಹೇಳೋದು, ಇಲ್ಲಿಯೂ ಕೂಡ ಆರೋಗ್ಯ ಇಲಾಖೆ ನಮಗೆ ಒಂದು ಸಮರ್ಥನೆ ಅಥವಾ ಒಂದು ಘೋಷಣೆ ಕೊಟ್ಟಿದ್ಯಾ, ಖಂಡಿತ ಈ ವ್ಯವಸ್ಥೆ ಮಾಡಿರೋ ಕಾರಣ ಇಲ್ಲಿ ಯಾವ ಮಗುವಿಗೂ ಸೋಂಕು ಬರೋದಿಲ್ಲ ಅನ್ನೋದು ಒಂದು.
ಹ್ಮ್ ಹ್ಮ್
ಎರಡನೇದು, ಎಸ್ ಎಸ್ ಎಲ್ ಸಿ ಒಂದು ಮುಖ್ಯವಾದ ಹಂತ ಅನ್ನೋದು ನಿಜ.
ಹಾ ಹ್ಮ್
It's a very important milestone.
ಹ್ಮ್
ಅದು ನಮ್ಮ ಮಕ್ಕಳು ಕಲ್ತಿದ್ದಾರೆ, ಉತ್ಸಾಹ ಇದೆ.
ಹ್ಮ್
ನಾನ್ ಹೇಳೋದು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ಅಳತೆಗೋಲು, ಅದರಲ್ಲಿರೋ ಮಾರ್ಕ್ಸ್ ಪ್ರಕಾರನೇ ಮುಂದುವರಿಯಲ್ಲ.
ಹ್ಮ್ ಹ್ಮ್
ಅವರ ಮುಂದಿನ ಅಭ್ಯಾಸ ಎಲ್ಲ ಪಿ ಯು ಸಿ ಮೇಲೆ ಡಿಪೆಂಡ್ ಆಗಿದೆ, S S L C marks ಮೇಲೆ ಡಿಪೆಂಡ್ ಆಗಿಲ್ಲ. ಇವತ್ತು ನಾನ್ ಜಾಸ್ತಿ ಮಾರ್ಕ್ಸ್ ತಗೊಂಡು ಪಾಸ್ ಮಾಡ್ಬೋದು, ಪಾಸು ಫೇಲ್ ಎಲ್ಲ ಪರೀಕ್ಷೆದು.
ಹ್ಮ್ ಹ್ಮ್ ಹ್ಮ್
ಜೀವನದಲ್ಲಿ ನಾನ್ ಹೇಳ್ತಾ ಇದ್ದೆ ಶಿಕ್ಷಕಿಯಾಗಿ, ನಾವು ಜೀವನದಲ್ಲಿ ಅನೇಕ ಫೇಲ್ಯೂರ್ಸ್ ನ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ, ಆ ಅನುಭವದಿಂದ ನಾವು ಕಲಿಬೇಕು.
ಹ್ಮ್ ಹ್ಮ್
ಈ ಪರಿಸ್ಥಿತಿಯಲ್ಲಿ ನಾವು ಆರೋಗ್ಯದ ಕಡೆ ಗಮನ ಕೊಡ್ಬೇಕು ಹೊರತು ಅವರ ಶಿಕ್ಷಣ ಅದಲ್ಲ. ಅವ್ರ ಶಿಕ್ಷಣ ಏನ್ ಕಲ್ತಿದ್ದಾರೆ ಯಾರಿಂದನೂ ಅದನ್ನ ಕದೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಸೋಮೇಶ್ವರ ಶತಕದ ಒಂದು ಲೈನ್ ಹೇಳ್ತೇನೆ, ಹಾಳು ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿನಂತಿರುವುದು.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ನೀವು ಶಿಕ್ಷಣ ಕಲ್ತಿರೋದು ನಿಮ್ಮ ಮುಖದಲ್ಲಿ ಬರುತ್ತೆ, ನಿಮ್ಮ ನಡವಳಿಕೆಯಲ್ಲಿ ಬರುತ್ತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬರುತ್ತೆ. ನಾನು ಹಿಂದೆ ಇಲಾಖೆಯಲ್ಲಿ ಇದ್ದಾಗ ಹಂಡ್ರೆಡ್ ರ್ಯಾಂಕ್ ಹೋಲ್ಡರ್ಸ್ಗೆ ನೋಡಿದ್ದೇನೆ.
ಹ್ಮ್
ಆ ನೂರ್ ಜನಕ್ಕೆ ರ್ಯಾಂಕ್ ಬರುತ್ತೆ, ಫೋಟೋನಲ್ಲಿ ಪೇಪರ್ ಅಲ್ಲಿ ಫೋಟೋ ಬರುತ್ತೆ.
ಹ್ಮ್
ಆ ನೂರ್ ಜನಕ್ಕೆ ಸಂತೋಷ ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಇಡೀ ಎಂಟೂವರೆ ಲಕ್ಷ ಮಕ್ಕಳನ್ನ ಸ್ಯಾಕ್ರಿಫೈಸ್ ಮಾಡೋದಿಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ. ಇದು ನನ್ನ ಅಭಿಪ್ರಾಯ.
ಹಾ ಹಾ
ನಾನೇ ಪೋಷಕಳಾಗಿದ್ರೆ ನನ್ನ ಮಕ್ಕಳನ್ನ ನಾನು ಕಳಿಸ್ತಾ ಇರ್ಲಿಲ್ಲ.
ಓಕೆ
ಈಗ ಸುಪ್ರೀಂ ಕೋರ್ಟ್ಗೂ ಒಬ್ರು ಹೋಗಿದ್ದಾರೆ, ಅದಕ್ಕೆ ಕಾರಣ ಇದೆ.
ಓಕೆ ಹೌದು, ಬೆಳಗಾವಿಯವ್ರು ಹೋಗಿದ್ದಾರೆ.
ಬೇರೆ ಎಲ್ಲಾ ರಾಜ್ಯಗಳಲ್ಲೂ ಮಾಡ್ಬೇಕಾದ್ರೆ ಕೊರೋನಾ ಹೆಚ್ಚು ಕಡಿಮೆ ಅನ್ನೋದಿಲ್ಲ, ಯಾವತ್ತು ಎಲ್ಲಿ ಹೆಚ್ಚಾಗುತ್ತೆ ಯಾವತ್ತೆಲ್ಲಿ ಕಡಿಮೆ ಆಗುತ್ತೆ ಗೊತ್ತಿಲ್ಲ. ಅಮೆರಿಕ, ಸ್ಪೇನ್, ಇಟಲಿ ಇತ್ತು, ನಾವೀಗ ಐದನೇ ರ್ಯಾಂಕ್, ಒಂಬತ್ತು ಹನ್ನೆರಡರಿಂದ ಒಂಬತ್ತು, ಒಂಬತ್ತರಿಂದ ಏಳು, ಏಳರಿಂದ ಐದನೇ ರ್ಯಾಂಕ್ ಹೋಗಿದ್ದೀವಿ.
ಹಾ ರಷ್ಯಾ ಸಡನ್ ಆಗಿ ಮೇಲ್ ಬಂತು, ಕರೆಕ್ಟ್. ಹ್ಮ್ ಹ್ಮ್
ಇನ್ನು ಮೇಲಕ್ಕೆ ಹೋಗಲ್ಲ ಅನ್ನೋದು ಏನ್ ಗ್ಯಾರಂಟಿ? ಅಥವಾ ನಮ್ ಕರ್ನಾ ಅದು ತಾರತಮ್ಯ ಇಲ್ದೇ ಇರೋ ಅಂತ ಒಂದು ವೈರಸ್ಸು.
ಎಸ್ ಹ್ಮ್ ಹ್ಮ್ ಹ್ಮ್
ಗಂಡು ಮಕ್ಕಳು, ಹೆಣ್ಮಕ್ಳು, ಚಿಕ್ಕೋರು, ದೊಡ್ಡೋರು, ವಯೋವೃದ್ಧರೆಲ್ಲ. ಈ ಮಕ್ಕಳ ವಯೋ ವಯಸ್ಸು ಹೇಗಿದೆ ಅಂತಂದ್ರೆ ಅಡೋಲೆಸೆಂಟು, ಇವರು ಬಹಳ ಕಾಲ ಬದುಕ್ಬೇಕು, ಬಹಳ ಕಾಲ ಅನುಭವಿಸ್ಬೇಕು. ನಂದು ಒಂದೇ ಒಂದು ಸಲಹೆ ಅಂದ್ರೆ, ಮುಂದೂಡಿದ್ರು ಕೂಡ ಪರೀಕ್ಷೆ ಏನಾಗುತ್ತೆ, ಹ್ಯಾಂಗಿಂಗ್ ಆನ್ your score.
ಹಾ
ಇದು ಕೆಲವೇ ಕೆಲವರು ಪ ಇದು ಮಕ್ಕಳಿಗೆ ಆಸಕ್ತಿ, ಹೌದು ನಾನ್ ಚೆನ್ನಾಗ್ ಮಾಡ್ದೆ ಅನ್ನೋದು. ಈ ಮೂರು ಕ್ವಾರ್ಟರ್ ಅಲ್ಲಿ ಅವ್ರು ಚೆನ್ನಾಗ್ ಮಾಡಿದ್ದಾರೆ, ಅದು ಅವರ ಮುಂದಿನ ಪ್ರತಿಯೊಂದು ಪ್ರಕ್ರಿಯೆಯಲ್ಲೂ ಕಂಡು ಬರುತ್ತೆ.
Okay
P U C eleventh standard ಬೇಕಾದ್ರೆ ಪಬ್ಲಿಕ್ ಮಾಡ್ಬೋದು ಮತ್ತೊಂದ್ಸಲ, ಅಲ್ಲಿ ತನಕ ಮುಂದೂಡ್ಬೋದು.
yes madam.
ಅಥವಾ ಪಿ ಯು ಸಿ ಆದ್ಮೇಲೆ ಅವರು ಮೆಡಿಕಲ್ ಹೋಗ್ತಾರ, ಇಂಜಿನಿಯರಿಂಗ್ ಹೋಗ್ತಾರ, ಯಾವ ಈವನ್ ಟೀಚರ್ಸ್ ಕೋರ್ಸ್ಗೆ, ಡ್ರೈವರ್ಸ್ಗೆ ಎಲ್ಲದಕ್ಕೂ P U C is the minimum qualification prescribe.
Correct. Hmm yes madam, thank you. News eighteen ಜೊತೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಕ್ಕೆ ಶ್ರೀಮತಿ ಗಾಯತ್ರಿ ದೇವಿ ದತ್, ನಿವೃತ್ತ ನಿರ್ದೇಶಕಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ. ಮುಂದುವರಿಸ್ತೀನಿ ಚರ್ಚೆಯನ್ನು, ಇನ್ನೂ ಹಲವಾರು ಜನ ಭಾಗವಹಿಸೋರಿದ್ದಾರೆ.